ಓ, ಎಲ್ಲೋ ರೆಡಿಯಾಗಿ ಹೋಗ್ತಾ ಇದ್ದೀವಿ, ಬೈಕಲ್ಲಿ ಇಟ್ಕೊಂಡಿದ್ದೀವಿ ಅಂತ ಕಾಯ್ತಾ ಇದ್ದೀರಾ? ಸಸ್ಪೆನ್ಸ್, ಎಲ್ಲಿ ಹೋಗ್ತಿದ್ದೀವಿ ಅಂತ ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೀನಿ.
ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೊಂದು ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಆ, ನಾನು ನನ್ನ ಫ್ರೆಂಡ್ ಜೊತೆ ಇವತ್ತು ಬಂದಿರೋ ಪ್ಲೇಸ್ ಬಂದು ಕರ್ನಾಟಕದಲ್ಲಿರುವಂತಹ ಚಾಮರಾಜನಗರ ಜಿಲ್ಲೆಯಲ್ಲಿರುವಂತಹ ಆ, ಶಿವನ ಸಮುದ್ರಕ್ಕೆ ಬಂದಿದ್ದೇನೆ. ಆ, ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಜಲಪಾತಗಳಿವೆ, ಫಾಲ್ಸ್ಗಳಿವೆ, ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಜೋಗ ನಮ್ಮ ನೆನಪುರದೇ ಜೋಗ. ಹಾಗೆ ಅದರಲ್ಲಿ ನಾವು ಪ್ರೈಮರಿಲಿ ಅನಿಸ್ತದೆ ನಮಗೆ ಒಂದು Shivana Samudra hydro plough hydro power electric station ಅಲ್ವಾ, ಆ, ಅದು ನಮಗೆ ಅದು ನಮಗೆ ಆವಾಗ ಕೇಳಿದ ನೆನಪಿತ್ತು. ಬಟ್ ಗಗನಚುಕ್ಕಿ ಭರಚುಕ್ಕಿ ಅನ್ನುವಂಥ ಎರಡು ಫಾಲ್ಸ್ ಬರುತ್ತೆ. ಇದು ಹೆಂಗಂದ್ರೆ ಹರ್ಷ, ಕಾವೇರಿ ರಿವರು ಡಿವೈಡ್ ಆಗುತ್ತೆ. ಡಿವೈಡ್ ಆಗಿ ಒಂದು ಗಗನಚುಕ್ಕಿ, ಇನ್ನೊಂದು ಭರಚುಕ್ಕಿ. ಇದಕ್ಕೆ ಟ್ವಿನ್ಸ್ ಫಾಲ್ಸ್ ಅಂತಲೂ ಕರೀತಾರೆ. ಸೊ ಅದನ್ನು ನೋಡೋಕ್ಕಿಂತ ಮುಂಚೆನೂ ಆಸೆ ಇತ್ತು. ಸೊ ಇವತ್ತು ನಾನು ಇವಾಗ ಸಂಡೇ ಆಗಿರೋದ್ರಿಂದ ಹಿಂಗೂ ರಜೆ ಇತ್ತು, ನನಗೂ ರಜೆ ಇತ್ತು. ಸೊ ಇಬ್ಬರು ಪ್ಲ್ಯಾನ್ ಮಾಡಿ ಗಗನಚುಕ್ಕಿ ಮತ್ತು ಭರಚುಕ್ಕಿಗೆ ಎರಡನ್ನೂ ತೋರಿಸ್ತೀವಿ ನಿಮಗೆ. ಎರಡಕ್ಕೂ ಡಿಫ್ರೆನ್ಸ್ ಇದೆ. ಒಂದು ಹನ್ನೆರಡು ಕಿಲೋಮೀಟ್ರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕು, ಡಿವೈಡ್ ಆಗಿರೋದು ಎಲ್ಲ ತೋರಿಸ್ತೀನಿ. ಆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾಕ್ ತಡ, ಬನ್ನಿ ಗಗನಚುಕ್ಕಿ ಕಡೆ ಭರಚುಕ್ಕಿ ಕಡೆಗೆ. ಈ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನ್ ಹತ್ತೊಂಬತ್ತು ನೂರ ಎರಡು ನೈನ್ಟೀನ್ not ಟೂದಲ್ಲಿ ಕಟ್ಟಿರೋದು ಬ್ರಿಟಿಷರ ಕಾಲದಿಂದ. ಸೊ ಆವಾಗ ಕಟ್ಟಿರೋದ್ರಿಂದ ಇಲ್ಲಿ ಬ್ರಿಟಿಷ್ ಕಾಲದ ಮನೆಗಳು ಒಂದಿಷ್ಟು ಮನೆಗಳು ಹಾಗೆ ಉಳಿದಿದೆ. ಸೊ ನಾನು ನೀವು ನನ್ನ ಹಿಂದ್ಗಡೆ ನೋಡ್ಬೋದು, ತೋರಿಸ್ತೀನಿ. ಅದು ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರುವಂಥ ಹಲವಾರು ಮನೆಗಳು. ಈಗ ಅಸ್ತಿತ್ವದಲ್ಲಂತೂ ಯಾವುದೂ ಇಲ್ಲ, ಆದರೆ ಆ ಮನೆ ನೋಡೋಕೆ ಸಿಗುತ್ತೆ. ಇನ್ನೊಂದೇನೆಂದರೆ ಇಲ್ಲೇ ಹತ್ತಿರದಲ್ಲೇ ಕ ಹಲವಾರು ಒಂದು ಕ್ವಾರ್ಟರ್ಸ್ ಥರ ಇಲ್ಲಿ ಮಾಡಿದ್ದಾರೆ. ಅಂದರೆ ಆಗಲೇ ಬ್ರಿಟಿಷ್ ಕಾಲದಲ್ಲೇ ಇಲ್ಲಿ ಕೆಲಸ ಮಾಡೋ ವರ್ಕರ್ಸ್ಗಳಿಗೆ ಇಲ್ಲಿ ಚಿಕ್ಕ ಚಿಕ್ಕ ಮನೆಗಳನ್ನು ಕಟ್ಟಿರ್ತಾರೆ. ಇಲ್ಲಿ ನೀವು ನೋಡಿರೋ ಹಂಗೆ ಇಲ್ಲೆಲ್ಲ ಬಿದ್ದೋಗಿರೋ ಮನೆ ನೋಡಿ ನೋಡ್ತಿರ್ಬೋದು. ತುಂಬ ಹಳೆ ಕಾಲದ ಮನೆ. ಆವಾಗಿರೋ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಸ್ಟೇಷನಲ್ಲಿ ಕೆಲಸ ಮಾಡೋ ಬ್ರಿಟಿಷರುಗಳು, ಇಂಜಿನಿಯರ್ಗಳು ಅಥವಾ ಇಲ್ಲಿ ಕೆಲಸ ಮಾಡೋ ವ್ಯಕ್ತಿಗಳು ಅಲ್ಲಿ ಉಳಿತಿದ್ರು. ಸೊ ಕೆಲವೊಂದು ಮನೆಗಳೆಲ್ಲ ಹಾಳಾಗಿದೆ. ಬಟ್ ಬಟ್ ಈಗ ಅದನ್ನ ಕೆಲವೊಂದು ರಿನೋವೇಷನ್ ಮಾಡಿ ನಿಮ್ಗೆ ಈ ಕಡೆಯಿಂದ ಹಿಂದೆ ನೋಡಿಸ್ತಾ ಇರ್ಬೋದು. ಆ, ಇದೆಲ್ಲ ತುಂಬ ರಿನೋವೇಷನ್ ಮಾಡಿ ತುಂಬ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ಈಗ ಸೀದಾ ನಿಮಗೆ ನಾವು ಆ, ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಕರ್ಕೊಂಡು ಹೋಗ್ತೀವಿ. ಫಸ್ಟ್ ನಮ್ಗೆ ಇಲ್ಲಿ ಸಿಗೋದು ಗಗನಚುಕ್ಕಿ ಭರಚುಕ್ಕಿ. ಗಗನಚುಕ್ಕಿಗೆ ಹೋಗಿ ಆಮೇಲೆ ಮತ್ತೊಂದು ಹದಿನೆಂಟು ಕಿಲೋಮೀಟರ್ ಜರ್ನಿ ಮಾಡಿ ಮತ್ತೆ ಭರಚುಕ್ಕಿಗೆ ಹೋಗ್ತೀವಿ. ಇಲ್ಲಿ ಅದೇ ವಿಚಿತ್ರ, ಕಾವೇರಿ ನದಿ ಎರಡು ಕಡೆ ಹೋಗುತ್ತೆ. ಒಂದು ಕಡೆ ಹೋದಾಗ ನಿಮಗೆ ಗಗನಚುಕ್ಕಿ, ಇನ್ನೊಂದು ಕಡೆ ಹೋದಾಗ ಭರಚುಕ್ಕಿ. ಮತ್ತೆ ಕಡೆ ಬನ್ನಿ.
ಫೈನಲಿ ಫೈನಲಿ ನಾವು ಫಾಲ್ಸ್ಗೆ ಬಂದ್ವಿ. ತುಂಬಾ ದಿನದಿಂದ ಇಲ್ಲಿ ಬರ್ಬೇಕಂತ ನಮ್ಮ ಪ್ಲಾನ್ ಇತ್ತು. ಟಾಪ್ ಟೆನ್ ಫಾಲ್ಸ್ಗಳಲ್ಲಿ ಇದು ಒಂದು. ಕಾವೇರಿ ರಿವರು ಎರಡು ಡಿವೈಡ್ ಆಗಿ ಗಗನಚುಕ್ಕಿ ಮತ್ತು ಭರಚುಕ್ಕಿ ಅಂತ ಎರಡಾಗುತ್ತೆ. ಅದ್ರಲ್ಲಿ ನಾವೀಗ ಗಗನಚುಕ್ಕಿಗೆ ಬಂದಿದ್ದೀವಿ. ಹಾಲ್ ತರ ಉಗ್ತಾ ಇದೆ, ಬನ್ನಿ ನೋಡಿ. ಬ್ರೋ, ಜಸ್ಟ್ ಒಂದ್ ಸೀನ್ ನೋಡಿ ಏನ್ ಅನ್ಸ್ತು? ಜೋಗ ಜೋಗಕ್ಕೂ ಜೋಗಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸ್ತು?
ಇವಾಗ ಹೈಟಲ್ಲಿ ಇದೆ.
ಹಾ, ಅಷ್ಟೇ. ಜೋಗ ಅಂದ್ರೆ ಒಂದೇ ಉದ್ದ ಲೈನ್ ಅಲ್ಲಿ ನಿಮ್ಗೆ ಲಾಂಗೆಸ್ಟ್ ಅಲ್ಲ ಅದು. ಬಟ್ ಇದು ಹಂಗಲ್ಲ, ಒಳ್ಳೆ ಹಾಲ್ ತರ ಫುಲ್ ರೇಂಜ್. ನಾನಂತೂ ಸಖತ್ ಕಳ್ದೋದೆ, ಯಾಕಂದ್ರೆ ಈ ತರ ಜೋಗದ ಗುಂಡಿ ಕಾಣೋಕ್ಕಿಂತ ಮುಂಚೆ ಆ, ಜೋಗದ ನೋಡ್ಬೇಕು. ಜೋಗ ಬೇರೆ ಲೆವೆಲ್, ಕಂಪ್ಯಾರಿಸನ್ ಇಲ್ಲ. ಆದ್ರೆ ಇದು ಇನ್ನೂ ಬೇರೆ ಲೆವೆಲು, ಮಿಸ್ ಮಾಡ್ದಂಗೆ ನೋಡ್ಲೇಬೇಕು. ನಮ್ಮ ಹುಡುಗ ನೋಡಿ, ಅವನ ಅವ್ನ ಗರ್ಲ್ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಅವನೆ. ಆ ಕಡೆಯಿಂದ ಬಂದು ನಿಮ್ಗೆ ಇಲ್ಲೊಂದು ನಾನು ಝೂಮ್ ಮಾಡಿ ತೋರಿಸ್ತೀನಿ. ಎಲ್ಲೆಲ್ಲೋ ನೀರು ಬರುತ್ತೆ, ಎಲ್ಲೆಲ್ಲೋ ನೀರು,
ಎಲ್ಲು ನೀರು.
ಇವನಂತೂ ಕಳೆದೋಗಿದ್ದಾನೆ ಫುಲ್ ಸ್ಟ್ಯಾಪಲ್ಲಿ. ನೋಡಿ, ಅಲ್ಲಿಂದ ಹಿಂಗ್ ಹೋಗುತ್ತೆ. ಮತ್ತೆ ಏನು ಮ್ಯಾಜಿಕ್ ಅಂದ್ರೆ ಎರಡು ಡಿವೈಡ್ ಆಗಿ ಆಮೇಲೆ ವರ್ಷ ಈಗ ಎರಡು ಡಿವೈಡ್ ಆಯ್ತಲ್ಲ ನೀರು, ಗಗನ ಚುಕ್ಕಿ ಭರಚುಕ್ಕಿ ಆಯ್ತಲ್ಲ, ಆಮೇಲೆ ಎಂಡಲ್ಲಿ ಮತ್ತೆ ಒಂದಾಗುತ್ತೆ, ಮತ್ತೆ ಒಂದಾಗಿ ಸಂಗಮಾಗಿ ಒಂದೇ ಕಡೆ ಮತ್ತೆ ಹೋಗುತ್ತೆ. ಹಂಗೆ ಎಲ್ಲಿ ಹೋಗುತ್ತೆ ಗೊತ್ತಾ? ತಮಿಳ್ನಾಡು.
ತಮಿಳ್ನಾಡು ಮೇಕೆದಾಟು.
ಮೇಕೆದಾಟು ತಮಿಳ್ನಾಡು ಕಡೆ ಹೋಗುತ್ತೆ. ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ, ಇದು ಹಳೆ ಬಿಲ್ಡಿಂಗ್ಗಳೆಲ್ಲ ಮಾಸ್ ಹೋಗಿರೋದು ನೋಡ್ರಿ. ಬ್ರಿಟಿಷ್ ಕಾಲದಲ್ಲಿ ಇದ್ದಂಥ ಚರ್ಚ್ಗಳು ಇವಲ್ಲ. ಒಳಗಡೆನೆ ಎಷ್ಟೊಂದು ಎರಡು ಚರ್ಚ್ ಇದೆ ಆಕ್ಚುಲಿ. ಇಲ್ಲಿ ಕೆಳಗಡೆ ಒಂದಿಷ್ಟು ಜನ ನೋಡ್ತಾವ್ ನೋಡಿ. ಫೈನಲಿ ಗಗನ ಚುಕ್ಕಿ ನೋಡಿ ಫುಲ್ ಖುಷಿಯಾಗಿ ಈಗ ಭರಚುಕ್ಕಿ ನೋಡಕ್ ಹೋಗ್ಬೇಕು. ಬ್ರೋ, ಏನೋ ಸಾಂಗ್ ಆಡ್ತಿದ್ಯಲ್ಲ, ಹಾಡು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ?
ಶಿವನ ಸಮುದ್ರದ ಗಗನ ಚುಕ್ಕಿ ಭರಚುಕ್ಕಿ ಕಂಡೆ. ಮಿಸ್ ಮಾಡ್ದಂಗೆ ನೀವು ಇಲ್ಲಿ ಬರ್ಬೇಕಂತ ನಾನು ಕೇಳ್ಕೊಂತಿದ್ದೀನಿ. ನಿಂಗೇನಾದ್ರೂ ಸಜೆಷನ್ ಇದೆಯಾ ಬ್ರೋ?
ಸಜೆಷನ್ ಅಂದ್ರೆ ಯಾರಾದ್ರೂ
ಬೆಂಗಳೂರಿಂದ ಬೆಂಗಳೂರಲ್ಲಿ ಇರೋರಂತೂ ಮಿಸ್
ಯಾರಾದ್ರೂ ಹುಡುಗಿ ಪ್ರಪೋಸ್ ಮಾಡೋದಿದ್ರೆ ಇಲ್ಲಿ ಕರ್ಕೊಬಂದ್ ಮಾಡಿ, ಪ್ರಕೃತಿಯಲ್ಲಿ ಪ್ರಪೋಸ್.
ನಾ ಇದನ್ನ ನಾ ಇದನ್ನ ಸಜೆಸ್ಟ್ ಮಾಡೋದಿಲ್ಲ.
ನಾನು ಹೇಳ್ತೀನಿ.
ನೀ ಆಲ್ರೆಡಿ ನಿನ್ನ ಆಲ್ರೆಡಿ ಕಮಿಟೆಡ್, ನೀನ್ ಮಾಡೋಂಗಿಲ್ಲ.
ನಾನಾ?
ವಾಪಸ್ ವಾಪಸ್ ಕರ್ಕೊಂಡ್ ಬಂದು ಮಾಡ್ಬೇಕಷ್ಟೇ. ಈಗ ಭರಚುಕ್ಕಿಗೆ ಹೋಗ್ತಾ ಇದೀವಿ.
ಎಸ್, ಈಗ ಭರಚುಕ್ಕಿಯಲ್ಲಿ ಸಿಗ್ತೀನಿ, ಬಾಯ್ ಬಾಯ್. ಇದು ಇದು ನೋಡಿ ಪಾರ್ಕಿಂಗ್ ಸ್ಲಾಟು, ಇಲ್ಲೆಲ್ಲ ಪಾರ್ಕಿಂಗ್ ಇಡೋಕೆ ಜಾಗ ಇಟ್ಟಿದ್ದಾರೆ. ಬೈಕ್ ರೈಡರ್ಸೇ ಫುಲ್ ಇರೋದು ಆಲ್ಮೋಸ್ಟ್. ಇಲ್ಲಿ ನೋಡಿ, ನಿನ್ನ ಜೀವನ ಚೆನ್ನಾಗಿದೆ ಬ್ರೋ. ಇವನ್ ಜೀವನ ನನ್ನ ಜೀವನ ನೋಡು, ನಿನ್ ಜೀವನ ನಿನ್ ಕರ್ಕೊಂಡು ಬರ್ಬೇಕು ನನ್ನ ಜೀವನ. ಫೈನಲ್ ಆಗಿ ಹೇಗೆ ಕಾಣಿಸುತ್ತೆ.
ಬ್ಯಾಗ್ ಹರಿದಾಕ್ತ ಮರ.
ನಾವು ಫಾಲ್ಸ್ ನೋಡ್ಕೊಂಡು ಬರುವಾಗ ನಮ್ಗೆ ಇಲ್ಲೊಂದು ದೊಡ್ಡ ಶಾಕ್ ಕಾದಿತ್ತು.